ಮರ್ತ್ಯ ಲೋಕ ಇದು ನಾವೇನಿದ್ದೀವಲ್ಲ ಜೀವಂತ, ಇದು ಖರೆ ಅದ. ಎಲ್ಲಿ ಲೋಕ ಖರೆ ಇಲ್ಲ, ಕಣ್ಣಿ ಕಾಣ್ಲಾರ್ದ ಲೋಕ ಇಲ್ಲ. ಈ ಜೀವನ ಸತ್ಯ ಅದ, ಈ ಸಂಬಂಧಗಳ ಸತ್ಯ ಅದ. ಹಾಗಾಗಿ ಜಗತ್ತು ಸತ್ಯ ಅದ, ಬ್ರಹ್ಮ ನನ್ನ ಸತ್ಯ ಅಲ್ಲ ಅಂತಕ್ಕಂಥದ್ದನ್ನು. ಇದನ್ನು ಬಿಟ್ಟು ಹೋಗ್ತಕ್ಕಂಥ ಜನರಿಗೆ ಈ ಜೀವನವನ್ನು ಪ್ರೀತಿ ಮಾಡ್ರಿ, ಜನರಿಗೆ ಪ್ರೀತಿ ಮಾಡ್ರಿ, ನಿಮ್ಮ ಸುತ್ತಮುತ್ತಲು ಇರ್ತಕ್ಕಂಥವರಿಗೆ ಪ್ರೀತಿ ಮಾಡ್ರಿ ಅಂತ ತಿಳ್ಕೊಂಡು ಬಸವಣ್ಣ ಆ ಬಾಗೇವಾಡಿ ಬಿಟ್ಟು ಆ ಮಂತ್ರಿ ಸ್ಥಳ ಇದಕ್ಕೆ ಬಂದು ಕಲ್ಯಾಣಕ್ಕೆ ಬಂದು ಆತ ಹೋಗಿದ್ದು, ಬಸವಣ್ಣ ಹೋಗಿದ್ದು ಯಾವ ಸಾಹುಕಾರ ಮನೆಗಲ್ಲ, ಯಾವ ಶ್ರೀಮಂತರ ಮನೆಗಲ್ಲ, ಅವ್ರು ಹೋಗಿದ್ದು ಮಾದಾರ ಚೆನ್ನಯ್ಯನ ಮನೆಗೆ, ಡೋಹಾರ ಕಕ್ಕಯ್ಯನ ಮನೆಗೆ ಹೋಗ್ತಾರೆ. ಕೆಳವರ್ಗದವ್ರ ಮನೆಗೆ ಹೋಗಿ ಅವರಿಗೆ ಅಣ್ಣ ಅಪ್ಪ ಆ ಅಂತ ಅವರು ಅಪ್ಕೊಳ್ತಾರೆ ಅಂತಕ್ಕಂಥದ್ದನ್ನು ನಾವೆಲ್ಲ ನೆನ್ಪಿಟ್ಕೊಳ್ಬೇಕು. ಈ ಮರ್ತ್ಯ ಲೋಕ ಈ ಅಲ್ಲಿ ಹೇಳ್ತಾರೆ, ಈ ಶ ಬಸವಣ್ಣ ಮಾಡಿರ್ತಕ್ಕಂಥ ಪ್ರಶ್ನೆ ಹೆಂಗಂದ್ರೆ, ದೇವಲೋಕ ಮರ್ತ್ಯ ಲೋಕವೆಂಬುದು ಮತ್ತೆ ಬೇರೆ ಉಂಟೆ, ಈ ಲೋಕದೊಳಗೆ ಅನಂತ ಲೋಕ ಉಂಟೆ ಅಂತ. ಬೇರೆ ಬೇರೆ ಅವ ಏನು ಯಾವುದದ ಅಂತಂದ್ರೆ ಶಿವಾಚಾರವೇ ಶಿ ಶಿವಲೋಕ. ಶಿವಾಚಾರ ಅಂದ್ರೆ ಒಳ್ಳೆಯ ಆಚಾರ ಯಾರ್ದಿರ್ತದ, ಇದೇ ಶಿವಲೋಕ ಇರ್ತದೆ. ಭಕ್ತನ ಭಕ್ತನಿದ್ದ ಠಾವೇ ದೇವಲೋಕ. ಎಲ್ಲರೂ ಭಕ್ತರಿರ್ತಾರೆ. ಭಕ್ತ ಅಂದ್ರೆ ಈ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇವೆಲ್ಲವನ್ನ ಕಳ್ಕೊಂಡು ಕಾಯಕ ಮಾಡ್ತಾ ದಾಸೋಹ ಮಾಡ್ತಾ ಯಾರು ಇರ್ತಾರೋ ಅವರೇ ಭಕ್ತರು, ಅದೇ ದೇವಲೋಕ ಅಂತ. ಭಕ್ತನಂಗಳವೇ ವಾರಣಾಸಿ ಅಂತ. ಇಂಥ ಭಕ್ತ ಯಾರಿರ್ತಾರೋ ಅವನ ಅಂಗಳದ ಒಳಗೆ ವಾರಣಾಸಿ. ವಾರಣಾಸಿ ಅಂದ್ರೆ ಇವತ್ತ ಕಾಶಿ ಅಂತ ಹೇಳ್ತಿರಲ್ಲ, ಕಾಶಿಗೆ ಹೋದ್ರೆ ನಮ್ಮ ಪಾಪಗಳೆಲ್ಲ ಪರಿಹಾರ ಆಗ್ತದ, ಕಾಶಿಗೆ ಹೋಗಿ ಬಂದ್ರೆ ನಮ್ಗೆ ಸ್ವರ್ಗ ಸಿಗ್ತದ ಅನ್ನುವಂತಹ ನಂಬಿಕೆಗಳು ಇವತ್ತಿಗೂ ಜನರಲ್ಲಿ ಅದಾವು. ಉತ್ತರ ಪ್ರದೇಶದಾಗಿರ್ತಕ್ಕಂಥ ಕಾಶಿಗೆ ವಾರಣಾಸಿ ಅಂತ ಹೇಳ್ತೀವಿ. ಬಸವಣ್ಣ ಹೇಳೋದೇನಂದ್ರೆ ಆ ವಾರಣಾಸಿಗೆ ಹೋದ್ರಲ್ಲ, ಯಾವ ಭಕ್ತನ ಅಂಗಳದ ಯಾವ ಭಕ್ತ ಇರ್ತಾನೋ ಅವನ ಅಂಗಳದೊಳಗೆ ವಾರಣಾಸಿ ಅಂತ. ಈಗ ನೋಡ್ರಿ, ನೀವೆಲ್ಲ ಕೂತಿರಲ್ಲ, ಇದೇ ವಾರಣಾಸಿ, ಅಲ್ಲಿ ಉತ್ತರ ಪ್ರದೇಶದೊಳಗೆ ಅಲ್ಲ ಅಂತ. ಇದು ಬಸವಣ್ಣ ಹೇಳ್ತಕ್ಕಂಥ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಕಾಯಕವೇ ಕೈಲಾಸ, ದೈವೇ ಧರ್ಮದ ಮೂಲ, ಇದು ಸತ್ಯ ಕೂಡಲ ಸಂಗಮ ದೇವ. ಇದು ನಂಬ್ರಿ ನೀವು. ಕಾಣದೇ ಇರುವಂಥ ತಂದೆ ತಾಯಿಗೆ ಅನ್ನ ಹಾಕ್ಲಾರ್ದನೆ ಹೋಗಿ ದೇವರಿಗೆ ಪೂಜಾ ಮಾಡಿಸ್ದ, ಮಂತ್ರಾಭಿಷೇಕ ಮಾಡಿಸ್ದಂದ್ರೆ ಅದು ನಿಮ್ಗೆ ಜೀವನದೊಳಗೆ ಚಲೋ ಆಗಂಗಿಲ್ಲ ಅಂತ ಹೇಳಿದ್ರು. ಇದೆಲ್ಲ ಯಾಕೆ, ಇದು ಯಾರು ಹೇಳಿದ್ರು? ಕಲ್ಪನೆ ಕಲ್ಪನಾ ಲೋಕ ಯಾರು ಹುಟ್ಟಿಸಿದ್ರು ಅಂದ್ರೆ ವೇದಗಳು, ಆಗಮಗಳು, ಉಪನಿಷತ್ತುಗಳು ನಮ್ಮನ್ನು ಆಳ್ತಾ ಇದ್ವು. ವೇದಗಳೊಳಗೆ ನಾವು ನೋಡ್ತೀವಿ, ನಾವು ಕಲಿಸ್ತೀವಿ ಕಾಲೇಜ್ ಒಳಗೆ. ಏನಂದ್ರೆ ವೇದಗಳೊಳಗೆ ನಾಲ್ಕು ವೇದಗಳಿರ್ತಾವ, ಅದ್ರೊಳಗೆ ಋಗ್ವೇದ ಅಂತ ಇರ್ತದ. ಋಗ್ವೇದದಾಗ ಪುರುಷ ಸೂಕ್ತ ಅಂತ ಒಂದು ಚಾಪ್ಟರ್ ಬರ್ತದ. ಅಲ್ಲೇನು ಹೇಳ್ತಾರಂದ್ರೆ ಬ್ರಹ್ಮನ ಸೃಷ್ಟಿಕರ್ತನಾಗಿರ್ತಕ್ಕಂಥ ಬ್ರಹ್ಮನ ಬಾಯಿಂದ ಬ್ರಾಹ್ಮಣ ಹುಟ್ಟದ, ಬ್ರಹ್ಮನ ಭುಜಗಳಿಂದ ವೈಶ್ಯ ಹುಟ್ಟದ, ತೊಡೆಗಳಿಂದ ಬ್ರಹ್ಮನ ಭುಜಗಳಿಂದ ಕ್ಷತ್ರಿಯ ಹುಟ್ಟದ, ತೊಡೆಗಳಿಂದ ವೈಶ್ಯ ಹುಟ್ಟದ, ಪಾದಗಳಿಂದ ಶೂದ್ರ ಹುಟ್ಟದ ಅಂತ.
ಬ್ರಹ್ಮನ ಬಾಯಿಯಿಂದ ಬ್ರಾಹ್ಮಣ ಬ್ರಾಹ್ಮಣ ಹುಟ್ಟತಾನೆ ಅಂತಂದಿದ್ದಕ್ಕ ಬಾಯಿಯಿಂದ ಹುಟ್ಟಿ ಮಂತ್ರ ಹೇಳಿ ಮಂತ್ರ ಹಾಕಿ ಮನಿ ಮಂದಿ ಮನಿಯೆಲ್ಲ ಮುಳುಗಿಸೋನು ಶ್ರೇಷ್ಠ ಆಗ್ತಾನೆ. ಹಾಂ, ಯಾವುದೂ ಯುದ್ಧ ಮಾಡ್ಲಾರ್ದೇನೆ ಕ್ಷತ್ರಿಯ ಅನ್ಸ್ಕೊಂಡು, ಅಲ್ಲಿ ಕ್ಷತ್ರಿಯ ಅಲ್ಲಿ ಆಗಿ ಕ್ಷತ್ರಿಯ ಅಂತಂತಂದರೆ ರಾಜ ಆಳ್ತಕ್ಕಂಥವನು, ಅವನು ಅಲ್ಲಿ ಶ್ರೇಷ್ಠ ಆಗ್ತಾನೆ. ವ್ಯಾಪಾರ ಮಾಡಿ ವ್ಯವಹಾರ ಮಾಡಿ ಜೀವನ ನಡೆಸೋನು ಅವನೂ ಶ್ರೇಷ್ಠ ಆಗ್ತಾನೆ. ಈ ಮೂರು ಮಂದಿಗೆ ಚಪ್ಪಲಿ ಹೊಲೆಯವನು, ಬಟ್ಟಿ ಹೊಲೆಯವನು, ಅವರಿಗೆಲ್ಲ ನಿಮ್ಮ ಅಂಗಳ ಕಸ ಹೊಡೆಯವನು, ಹೆಂಡಿ ಕಸ ಮಾಡೋನು ಶೂದ್ರ ಕೀಳಾಗ್ತಾನೆ. ಇದು ವೇದಗಳು ಹೇಳ್ತಾ ಇತ್ತು. ಅದಕ್ಕೆ ವೇದಕ್ಕೆ ವರೆ ನಿಕ್ಕುವೆ, ಶಾಸ್ತ್ರದ ಮೂಗ ಕೊಯ್ಯುವೆ, ತರ್ಕದ ಬೆನ್ನ ಭಾರವನ್ನೆತ್ತುವೆ ಅಂತ ಹೇಳ್ತಾರೆ. ವೇದ ಎಂಬುದು ಅಕ್ಕಮಹಾದೇವಿ ಹೇಳ್ತಾಳೆ, ವೇದ ಅಂತಕ್ಕಂಥದ್ದು ಕೊಟ್ಟಣವ ಕುಟ್ಟಿದ ನುಚ್ಚು ತೌಡು ಕಾಣಿರೋ ಅಂತ. ವೇದಗಳು ನುಚ್ಚುವ ಸೊಳ್ಳವ ಗೊಳ್ಳವ ಅಂತ ಹೇಳ್ತಾರೆ. ಇಂಥ ಎದೆಗಾರಿಕೆ ಯಾರಿಗಿತ್ತಂದ್ರೆ ಲಿಂಗಣ್ಣ ಸತ್ಯಂಪೇಟೆ ಅವರಿಗಿತ್ತು. ವೇದಗಳು, ಆಗಮಗಳು, ಉಪನಿಷತ್ತುಗಳು ಇವೆಲ್ಲ ಹೇಳಿದ್ದನ್ನು ವೈದಿಕ ವ್ಯವಸ್ಥೆಯನ್ನು ಮೀರಿಸಿ ಧಿಕ್ಕರಿಸುವಂತಹ ಎದೆಗಾರಿಕೆ ಇರ್ತಕ್ಕಂಥದ್ದು ಇಡೀ ಕರ್ನಾಟಕದೊಳಗೆ ಆ ಒಬ್ರಿಗೆ ಮಾತ್ರ ಇತ್ತು, ನಾನು ನನ್ನ ಜೀವನದಲ್ಲಿ ನೋಡಿರ್ತಕ್ಕಂಥದ್ದು ಅಂತ. ಇದೆಲ್ಲ ಹೇಳಿ ಹಿಂಗೆ ಹುಟ್ಟಾರ ಅಂಥೇಳಿ ಇದನ್ನು ಮಾಡಿ ಅವರಿಗೆ ಕೆಳವರ್ಗದವರಿಗೆ ದೂರಿಟ್ಟು ಮುಟ್ಟಿಸ್ಕೊಳ್ಳಿಕ್ಕೂ ಸಾಧ್ಯ ಆಗದೇ ಇರುವಂತಹ ಸಮಾಜ ನಮ್ಮದಾಗಿತ್ತು. ಹಾಗಾಗಿ ನಮ್ದು ಎಂಥ ದುರಂತ ಅಂದ್ರೆ ನಾಯಿಗೆ ನಾರಾಯಣ ಅಂತ ಹೇಳ್ತೀವಿ, ಅದಕ್ಕೆ ನಾಯಿಗೆ ಮನ್ಯಾಗ ಇಟ್ಕೋತೀವಿ, ಮನ್ಯಾಗ ಇಟ್ಕೊಂಡು ಪ್ರೀತಿ ಮಾಡ್ತೀವಿ, ಹಾವಿಗೆ ಹಾಲೆರಿತೀವಿ. ನಿಮಗೆಲ್ಲ ಗೊತ್ತದಲ್ಲ, ಪಂಚಮಿ ಹಬ್ಬ ಬಂತು, ಮುಂದಿನ ತಿಂಗಳ ಪಂಚಮಿ ಹಬ್ಬ ಅದ. ಭಾಳ ಮಂದಿ ಇಲ್ಲಿನವ್ರು ಮಾಡ್ಲಿಕ್ಕಿಲ್ಲ, ಯಾಕಂದ್ರೆ ಸತ್ಯಂಪೇಟೆ ಅನುಭವ ಮಂಟಪದಾಗಿರೋರು ಯಾರೂ ಹಾವಿಗೆ ಹಾಲು ಎರ್ಲಿಕ್ಕಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಹಾವು ಎರ್ಲಿಕ್ಕಿಲ್ಲ, ಹಾಲು ಎರ್ಲಿಕ್ಕಿಲ್ಲ. ಒಂದು ವೇಳೆ ಎರಿತೆ ಇದ್ದರೆ ದಯವಿಟ್ಟು ಇವತ್ತೇ ನೀವು ಬಿಡಬೇಕು. ಇವತ್ತೇ ಬಿಟ್ಟಿದ್ರೆ ಸತ್ಯಂಪೇಟೆ ಅಪ್ಪವ್ರ ಪುಣ್ಯತಿಥಿಗೆ ಬಂದಿದ್ದಕ್ಕೂ ಸಾರ್ಥಕ ಆಗ್ತದೆ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ಹಾವ ಹಾಲು ಕುಡಿಯಂಗಿಲ್ಲ. ನೀವು ಓದಬೇಕು, ವಿಜ್ಞಾನ ಓದಬೇಕು ಯಾವಾಗೂ. ಸರೀಸೃಪ ಪ್ರಾಣಿಗಳು ನಿಮ್ಗೆ ಹಾಲು ಹಾಲು ಮುಟ್ಟಂಗಿಲ್ಲ. ಅದಕ್ಕೆ ಹಾಕಿದರೆ ಜೀವಂತ ಹಾವಿಗೆ ನೀವೇನಾರ ಹಾಲು ಕುಡಿಸಿದ್ರೆ ಹಾವು ಸತ್ತು ಹೋಗ್ತದೆ, ಹಾವು ಸಾಯ್ತದ. ಹಾವಿಗೆ ಹಾಲು ಎರೆದಂದ್ರೆ ಒಯ್ದು ಕಲ್ಲಿನ ಮೇಲೆ ಹಾಕ್ತೀರಿ, ಹುತ್ತಿನ ಮೇಲೆ ಹಾಕ್ತೀರಿ, ಮಣ್ಣಿನ ಮೇಲೆ ಹಾಕ್ತೀರಿ. ನೀವು ನೀವೇನು ಹೋಗೋದಕ್ಕೆ ಕುಡ್ಸಂಗಿಲ್ಲ, ಅದಕ್ಕೆ ಕುಡಿಸ್ಬೇಡ್ರಿ ಅಂತ ಶರಣರು ಹೇಳಿರ್ತಕ್ಕಂಥದ್ದು. ಕಲ್ಲ ನಾಗರ ಕಂಡರೆ ಹಾಲ ನೆರೆ ಎಂಬರು, ವಿಷದ ನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬರಯ್ಯ, ಉಣ್ಣುವ ಜಂಗಮ ಬಂದರೆ ಮುಂದೆ ನಡೆಯೆಂಬರು, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿವರಯ್ಯ. ಮುಂಜಾನೆ ಹಬ್ಬ ಇತ್ತು, ಹುಣ್ಣಿ ಇತ್ತು, ಅಮಾಸೆ ಇತ್ತು ಅಂದ್ರೆ ಮನ್ಯಾಗ ಹೋಳಿಗೆ ಮಾಡ್ತಾ ಇರ್ತೀವಿ. ಬೇಡ್ಕೊಳ್ಳೋ ಬರ್ತಾನೆ, ಬಂದು ಒಂದಿಟ್ಟು ತಂಗೂಡು ರೊಟ್ಟಿ ಹಾಕ್ರಿ ಅಂತ, ನಿಮ್ಗೇನು ಇಡ್ಲಿ ದೋಸೆ ಹಾಕ್ರಿ ಅಂತ ಕೇಳಂಗಿಲ್ಲ. ಏ ಮುಂದಕ್ಕೆ ಹೋಗೋಯಪ್ಪ, ಮನ್ಯಾಗ ನೆವ್ದಿ ತೋರದದ, ಊರ್ದೇವ್ರ ನೆವ್ದಿ ಕೊಡೋದದ ಅಂತ ಹೇಳ್ತಾರೆ. ಊರ್ದೇವ್ರ ನೆವ್ದಿ ಕೊಡೋದದ ಅನ್ನೋದು ನಮ್ಗೆ ಭಾಳ ಸಣ್ಣಾಗಿದ್ದಾಗ ನಮ್ಮ ನಾವು ಬಾಲ್ಕಿ ಅಪ್ಪರ ಆಶ್ರಯದಾಗ ಬೆಳೆದವರು. ನಮ್ಮ ತಂದೆ ಕೈ ಹಿಡಿದು ಕರ್ಕೊಂಡು ಹೋಗ್ತೀರಿ ನನಗೆ ಅನುಭವ ಮಂಟಪಕ್ಕೆಲ್ಲ ಆರು ವರ್ಷದಿಂದ. ಸೊ ನಮ್ಮ ಮಾಯಿ ಮಾತ್ರ ಅದು ಯಾವಾಗೂ ಈ ಹಬ್ಬಗಳು ಬಂತಂದ್ರೆ ಊರ್ದೇವ್ರ ನೆವದಿ ಮಾಡಬೇಕು ಅಂತ ನಮ್ಗೆ ಊಟನೇ ಕೊಡ್ತಾ ಇರಲಿಲ್ಲ ಆಕಿ.
ಊಟ ಊಟ ಮಾಡ್ತೀವಿ ಅಂತಂದ್ರೆ ದೇವ್ರಿಗೆ ಯಾರು ನೈವೇದ್ಯ ಕೊಟ್ಟು ಬರ್ತೀರಿ ಅವ್ರಿಗೆ ಊಟ ಅಂತ. ನೀ ದೇವ್ರ ಸಲಗೆ ಹಿಂಗೆ ಮಾಡ್ತಲ್ಲ ಅಂತ ಒಂದು ದಿವಸ ಬುಟ್ಟಿ ತೊಗೊಂಡು ಬಡ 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 ಜಗ್ಲಿ ಮೇಲೆ ದೇವ್ರು ಹಾಕೊಂಡು ನಡಿ ನೀನು ದೇವ್ರು ಅಂತ ಅಂಗಳಾಗ ಹಾರ ಹೊಡೆದಿದ್ದೆ. ಸಾಯತನ ನನಗೆ ಬೈತಿದ್ಲಕ್ಕಿ. ಸೊ ಇದು ಇದು ಎಲ್ಲಿ ಇದಾಗ್ತದಂದ್ರೆ ನೀವು ವಚನ ಸಾಹಿತ್ಯ ಓದಿದಾಗ ಮಾತ್ರ ನಿಮಗೆ ಧೈರ್ಯ ಬರ್ತದೆ, ಇಲ್ಲ ಅಂದ್ರೆ ಬರಂಗಿಲ್ಲ. ನಿಮಗೆ ಗೊತ್ತಾಗಬೇಕು ಏನು ಖರೆ ಅದ ಏನು ಸುಳ್ಳದ ಅನ್ನೋದು ಅಂತ. ಹಿಂಗೆ ಮಾಡಿ ಹಾವಿಗೆ ಹಾಲಿರ್ತಕ್ಕಂಥವ್ರು, ಬೆಕ್ಕಿಗೆ ಹಾಲಿರ್ತಕ್ಕ ಕುಡಿಸ್ತಕ್ಕಂಥವ್ರು, ನಾವು ಮನುಷ್ಯರಾಗಿರ್ತಕ್ಕಂಥವ್ರಿಗೆ ಮುಟ್ಟಿಸ್ಕೊಳ್ಳಿಕ್ಕೂ ನಾವು ಮಾ ಬಿಡೋದಿಲ್ಲ. ಇವತ್ತಿಗೂ ಕೂಡ ಕಲ್ಯಾಣದ ಒಳಗೆ, ನಾನು ಬಸವ ಕಲ್ಯಾಣದವಳು, ಕಲ್ಯಾಣದೊಳಗು ಹೊಲಗೇರಿಗಳು ಅವ, ಜೀವಂತ ಅವ. ಅಂದರೆ ಇದಕ್ಕೇನು ಸಾಕ್ಷಿ? ನಮ್ಮ ಮನಸ್ಸುಗಳು ಇನ್ನ ಎಲ್ಲವ, ನಮ್ಮ ಮನಸ್ಸುಗಳು ಎಷ್ಟು ಜಂಕಟ್ಟೆ ಅವ ಅಂತ.